Factory ಹಾಗೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ಗೆ. ಇನ್ನು ನಮ್ಮ ಮಾಸ್ಟರ್ ನಿಮ್ಮ ಮುಂದೆ ಇಷ್ಟು ದಿನ ಎಲ್ಲ ತಾರೆಯರಿಗೆ ಡಾನ್ಸ್ ಮಾಡ್ತಾ ಇದ್ರು, ಈಗ ಆಕ್ಷನ್ ಕಟ್ ಹೇಳೋದಕ್ಕೆ ರೆಡಿ ಆಗಿದ್ದಾರೆ ಧನಂಜಯ್ ಮಾಸ್ಟರ್ ಅವರು. So what A combination! ಒಮ್ಮೆ ಜೋರಾದ ಚಪ್ಪಾಳೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಪೀಪಲ್ ಮೀಡಿಯಾ ಫ್ಯಾಕ್ಟರಿಯ ನಮ್ಮ ನಿರ್ಮಾಪಕರು ನಿಮಗೆ ಗೊತ್ತೇ ಇದೆ, ಟಿ.ಜಿ. ವಿಶ್ವಪ್ರಸಾದ್ ಸರ್ ಅವರು. ಅವರ ಮಗಳು ಕೂಡ ಈ ಸಿನಿಮಾದ ಮೂಲಕ ಪ್ರೊಡ್ಯೂಸರ್ ಆಗ್ತಾ ಇದ್ದಾರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ, ಕೃತಿ ಪ್ರಸಾದ್ ಅವರು. ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಬಯಸ್ತಾ ಇದೀವಿ ಕನ್ನಡ ಚಿತ್ರರಂಗದ ಪರವಾಗಿ. ಈಗ ನಮ್ಮ ಡೈರೆಕ್ಟರ್ ಫಿನಾನ್ಸ್ ಆಗಿರುವಂತಹ ವಿಜಯ ಮೇಡಮ್ ಅವರು ಹೂಗುಚ್ಚುವನ್ನ ಹಾಗೂ ನಮ್ಮ ಪ್ರೊಡ್ಯೂಸರ್ ಸರ್ ಹೂಗುಚ್ಚುವನ್ನ ನಮ್ಮ ನಿರ್ದೇಶಕರಿಗೆ ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರಿಗೆ ನೀಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಈ ಮೂವಿ ಕಂಪ್ಲೀಟ್ ಆಗಿ ಒಂದು ಡಿಫ್ರೆಂಟ್ ಜಾನರಿಂದ ಬರ್ತಾ ಇದ್ದೀವಿ ಗಣೇಶ್ ಸರ್ಗೆ. It's going to be completely a new avatar ಅಂದರೆ correct thing like what we are talking about over here, because sir will be like exploring his totally different way of his acting skills. Like, he will be able to show what his true potential is in this movie ಅನ್ನೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿ. So definitely, like, this will be a very big entertainer. Family values, sentiments ಎಲ್ಲ ತುಂಬಿದೆ ಇದರಲ್ಲಿ. So we are wishing, like, this is going to be a very big film for us and for also for Ganesh sir. We are really hoping to go forward for this. Thank you, ma'am.
Thank you, madam. ಇನ್ನು ನಮ್ಮ ನಿರ್ದೇಶಕರಾದಂತಹ ಬಿ ಧನಂಜಯ ಅವರು, ಮಾಸ್ಟರ್ ಮಾಸ್ಟರ್ ಅಂತಾನೆ ನಾವೆಲ್ಲರೂ ಕೂಡ ಕರೀತಾ ಇದ್ರಿ. ನಮ್ಮ ಮಾಸ್ಟರ್ ಈಗ ಡೈರೆಕ್ಟರ್ ಆಗಿ ನಿಮ್ಮ ಮುಂದೆ ಕಾಣಿಸ್ಕೊಳ್ತಾ ಇದ್ದಾರೆ. So the very talented person, ಅವ್ರ ಬಗ್ಗೆ ನೀವೆಲ್ರಿಗೂ ಗೊತ್ತೇ ಇದೆ. ಸೊ ಧನಂಜಯ್ ಮಾಸ್ಟರ್ ಏನ್ ಮಾತಾಡ್ತಾರೆ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಈ ಸಿನಿಮಾ ಒಂದು ಬೇರು ನಮ್ಗೆ ಹಾಕೊಟ್ಟಿದ್ದು ವಿಶ್ವಪ್ರಸಾದ್ ಸರು. ನಾವು ಡಿಸ್ಕಸ್ ಮಾಡ್ಬೇಕಾದ್ರೆ ಯಾವ ಥರ ಮಾಡಬೇಕು, ಯಾವ ಥರ ಮಾಡಬೇಕು ಅಂದಾಗ ಒಂದು ಐಡಿಯಾ ಅಂದರೆ, ರೆಗ್ಯುಲರ್ ಆಗಿ ಗಣೇಶ್ ಸರ್ನ ಹೆಂಗ್ ನೋಡಿದರೆ ಅದಿಲ್ದಿರೆ ಬೇರೆ ಏನು ಮಾಡ್ಬೋದು ಯೋಚಿಸಿ ಅಂದಾಗ ಈ ಥರದ್ದೊಂದು ಐಡಿಯಾ ಬಂತು. ಬಟ್ ಗಣೇಶ್ ಸರ್ ಇದಾರಲ್ಲ, ನಾನು ಹೇಳ್ತೀನಿ, ಯಾವ ಪಾತ್ರ ಇದ್ರೂ ಅದ್ರೊಳಗಡೆ ತುಂಬ್ಕೊಂಡ್ಬಿಡ್ತಾರೆ. ನಿಮ್ಗೆ ಈಗ ಆನ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕಾದ್ರೆ ಹೆಂಗೆ ಗೂಸ್ ಬಂಪ್ ಬಂತು, ನನಗೆ ನಾನು ಶಾಟ್ ತೆಗಿಬೇಕಾದ್ರೆ ಆಸ್ ಎ ಫ್ಯಾನ್ ಆಗಿ ನಾನು ಅಲ್ಲಿ ಖುಷಿ ಕಟ್ಟೇಳೋದಕ್ಕಿಂತ ಜಾಸ್ತಿ ಖುಷಿ ಪಡ್ತಾ ಇದ್ದೆ. ಗಣೇಶ್ ಸರ್ ಏಯ್ ಕಟ್ಟೇಳೋ ಅನ್ನೋರು. ಅಷ್ಟು ತುಂಬಾ ಕ್ಯಾರೆಕ್ಟರ್ ಒಳಗಡೆ ಅಷ್ಟು ಇದಾಗ್ಬಿಟ್ಟಿದ್ರು. ತುಂಬಾ ಖುಷಿ ಆಯ್ತು ನನಗೆ. ಎಸ್ಪೆಷಲಿ ನನ್ನ ಅದೃಷ್ಟ ಅನ್ಸುತ್ತೆ, ವಿಶ್ವಪ್ರಸಾದ್ ಸರ್ ನನಗೆ ಚಾನ್ಸ್ ಕೊಟ್ಟಿದ್ದು, ಗಣೇಶ್ ಸರ್ ನನಗೆ ಬೆನ್ ತಟ್ಟಿದ್ದು, ಮತ್ತೆ ವಂದನಾ ಮೇಡಮ್ ಅಂತೂ ನಮಗೆ US ಅಲ್ಲಿ ಇದ್ದಾಗಿಂದ ನನಗೆ ಹೇಳೋರು, ಮಾಸ್ಟರ್ ನೀವೇನಾದ್ರೂ ದೊಡ್ಡದಾಗಿ ಮಾಡಬೇಕು, ದೊಡ್ಡದಾಗಿ ಮಾಡಬೇಕು ಅಂತ. ವಂದನಾ ಮೇಡಮ್ ತುಂಬಾ thanks. ನಾನು ಹೇಳ್ತೀನಿ, ಯಾಕಂದ್ರೆ ಸ್ಟೇಜ್ ಮೇಲೆ ನಾವು ಪ್ರತಿಯೊಬ್ಬರನ್ನು ನೆನ್ಸ್ಕೊಬೇಕಂತೆ. ಆ ಥರ ನಾನು ಇನ್ನೂ ಏನು ಆಗದೆ ಇರ್ಬೇಕಾದ್ರೆ ವಂದನಾ ಮೇಡಮ್ ನನಗೆ ಪುಷ್ ಮಾಡೋರು, ನೀವೇನಾದ್ರೂ ಮಾಡಿ ಮಾಸ್ಟರ್, ಮಾಡಿ ಮಾಡಿ ಮಾಸ್ಟರ್ ಅಂತ. ಅದ್ರ ಜೊತೆಗೆ ವಿಜಯ ಮೇಡಮು ನನ್ನ ಪ್ರತಿ ಹೆಜ್ಜೆಯಲ್ಲೂ ಜೊತೆಗೆ ನಿಂತ್ಕೊಂಡು ಏನೇನ್ ಬೇಕೋ ಅದೆಲ್ಲದಕ್ಕೂ ಹೆಲ್ಪ್ ಮಾಡ್ತಾ ಇದ್ದಾರೆ. Thank you so much. ಈ ಸಿನಿಮಾ ಬಗ್ಗೆ ಇಷ್ಟು ಮಾತ್ರ ಹೇಳ್ತೀನಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಸೆಂಟಿಮೆಂಟ್ಸು, ವ್ಯಾಲ್ಯೂಸ್ ಏನೇನಿದೆಯೋ ಅದೆಲ್ಲ ಈ ಸಿನಿಮಾದಲ್ಲಿರುತ್ತೆ. ಗಣೇಶ್ ಸರ್ ಎಷ್ಟು ನಗಿಸ್ಬೇಕು ಅಷ್ಟು ನಗಿಸ್ತಾರೆ, ಎಷ್ಟು ವೈಬ್ರೇಷನ್ ಕೊಡಬೇಕು ಅಷ್ಟು ಕೊಡಿಸ್ತಾರೆ ಈ ಸಿನಿಮಾದಲ್ಲಿ. ಫ್ಯಾನ್ಸ್ಗೆ ಈ ಸಿನಿಮಾಯಿಂದ ನಿಜವಾಗ್ಲೂ ಹಬ್ಬ ಇರುತ್ತೆ. Thank you so much.
Master question. All right, questions last ಅಲ್ಲಿ ತಗೊಳ್ತೀವಿ. Thank you. ಈಗ ನಮ್ಮ ವಂದನಾ ಮೇಡಮ್ ಎಲ್ರಿಗೂ ಎಷ್ಟು ಎನ್ಕರೇಜ್ ಮಾಡ್ತಾರೆ ಅಂದ್ರೆ, that is why sir we have fastest 49 and fastest 100 ಕೂಡ ಆಗುತ್ತೆ because of the support, ಎಲ್ಲರ ಸಪೋರ್ಟ್. ಎಸ್ಪೆಷಲಿ ಮೇಡಮ್ ಏನ್ ಹೇಳ್ತಾರೆ ಕೇಳೋಣ.
ಇಲ್ಲಿ ಬಂದಿರೋರೆಲ್ಲರಿಗೂ ನಮಸ್ಕಾರ. Thank you for coming. First thing, congratulations to the entire team. Sir, I am also a very big fan of you from <laughs> ಮುಂಗಾರು ಮಳೆ. ಇವತ್ತಿಗೂ ಆ ಸಿನಿಮಾ ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. <laughs> ಸೊ ನಾವೆಲ್ಲರೂ ಗಣೇಶ್ ಸರ್ನ ಲವರ್ ಬಾಯ್ ಥರ ನೋಡಿದ್ದೀವಿ. ಈ ಸಿನಿಮಾದಲ್ಲಿ ಟೋಟಲಿ ಡಿಫ್ರೆಂಟ್, ಟೋಟ್ಲಿ ಡಿಫ್ರೆಂಟ್ ನೋಡ್ತಾ ಇದ್ದೀವಿ. So very excited for that and wishing him all the very best. I am sure he's worked very hard. <laughs> Dhanu sir, congratulations and all the very best to you. And of course, congratulations to Vishwa also for the 49th production. Thank you.
Thank you, Vandana ma'am. So ಇನ್ನು ಇಡೀ ನಮ್ಮ ಪೀಪಲ್ ಮೀಡಿಯಾ ಫ್ಯಾಕ್ಟರಿಯ ರೂವಾರಿಗಳು ವರ್ಲ್ಡ್ ಸಿನಿಮಾ ಮೂಲಕ ನಮ್ಮ ಕನ್ನಡದ ಹೆಸರನ್ನ ಮುಂದೆ ತರ್ತಾ ಇದ್ದಾರೆ. ಯಾಕಂದ್ರೆ ಅವರ ಫಸ್ಟ್ ಪ್ರೊಡಕ್ಷನ್ ಶುರು ಮಾಡಿದ್ದು ನಾನು ಕಾರ್ಯಕ್ರಮದ ಪ್ರಾರಂಭದಲ್ಲಿ ಹೇಳ್ದಂಗೆ ಕನ್ನಡದ ಸಿನಿಮಾದ ಮೂಲಕ. ಕನ್ನಡದ ಮೇಲೆ ಅವರಿಗೆ ಅಪಾರವಾದಂತ ಪ್ರೀತಿ ಆಬ್ವಿಯಸ್ಲಿ, ಯಾಕಂದ್ರೆ ಅವರ ರೂಟ್ಸ್ ನಮ್ಮ ಕರ್ನಾಟಕದಿಂದ ಇರೋದ್ರಿಂದ ಅವರಿಗೆ ಬಹಳಷ್ಟು ಪ್ರೀತಿ. ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಸಿನಿಮಾಗಳು ನಮ್ಮ ಪೀಪಲ್ ಮೀಡಿಯಾ ಫ್ಯಾಕ್ಟರಿಯಿಂದ ಹೊರತರುವಂತ ಎಲ್ಲ ಸಾಧ್ಯತೆ ಇದೆ. ಧ್ರುವ ಸರ್ಜಾ ಸರ್ ಜೊತೆಗಾಗಿರ್ಬೋದು, ನಮ್ಮ ಶಿವಣ್ಣ ಅವ್ರ ಜೊತೆಗೆ ಹಾಗೂ ಅನೇಕ ತಾರೆಯರೊಟ್ಟಿಗೆ ಸಿನಿಮಾಸ್ ಅನ್ನ ನಮ್ಮ ಪೀಪಲ್ media factory ಅವ್ರು ತರ್ತಾ ಇದ್ದಾರೆ. ಈಗ golden star Ganesh ಅವರೊಟ್ಟಿಗೆ 49ನೇ ಸಿನಿಮಾನ ನಿಮ್ಮ ಮುಂದೆ ತರ್ತಾ ಇರುವಂತ ನಮ್ಮ ನಿರ್ಮಾಪಕರಾಗಿರುವಂತ ಶ್ರೀ ಟಿ.ಜಿ. ವಿಶ್ವಪ್ರಸಾದ್ ಸರ್ ಅವರು ಮಾತಾಡ್ಬೇಕು.
Yeah, I want to thank media coming here. Sorry, I have a bad throat. So we did a movie, Adhyaksha, in America. At the time, Dhanu was the choreographer. So from that time, we've been working with him. And Dhanu Master introduced us with Ganesh sir. Like my wife said, the first movie we watched in US is Mungaru Male, followed with Gaalipata and many other movies. So we like your movies a lot, sir. So I met Ganesh sir maybe <clears throat> about 1 year back. When we met him, he talked about our movie Kartikeya, Kartikeya 2. So then we thought we should do something similar <clears throat> with a bigger span. So then the idea of Pinaka has come through. This has a bigger span. It has a lot of adventure, grand visuals, a lot of good dance numbers, supernatural elements and spiritual elements. And we are looking forward for Ganesh sir to make this a true pan-India movie like how we did Kartikeya 2, and looking forward for all the support. Thank you.